ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತು ಅಷ್ಟೇ ಅಲ್ಲ ಕಣ್ರಿ, ಸೊ ಮುಂಬರುವಂತಹ ಎಲ್ಲ ಕಂತುಗಳು ಟೋಟಲ್ ಆಗಿ ಗೃಹಲಕ್ಷ್ಮಿ ಯೋಜನೆ ನಿಮಗೆ ಬರ್ಬೇಕಂದ್ರೆ ಸೊ ಈ ಪತ್ರವನ್ನ ಕಡ್ಡಾಯವಾಗಿ ಸಲ್ಲಿಸಲೇಬೇಕು. ಸೊ ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಹೇಳ್ತಾ ಇದ್ದಾರೆ ಈ ಪತ್ರ ಈ ಪತ್ರ ಸಲ್ಲಿಸಬೇಕು, ಅಲ್ಲಿ ಸಲ್ಲಿಸಬೇಕು, ಇಲ್ಲಿ ಸಲ್ಲಿಸ್ಬೇಕಂತ. ಆದ್ರೆ ಇದನ್ನ ಹೇಗೆ ರೆಡಿ ಮಾಡಬೇಕು ಮತ್ತೆ ಇದನ್ನ ಎಲ್ಲಿ ಹೋಗಿ ಸಲ್ಲಿಸಬೇಕು, ಎಲ್ಲರೂ ಕೂಡ ಸಲ್ಲಿಸಬೇಕಾ ಅಥವಾ ಕೆಲವೇ ಫಲಾನುಭವಿಗಳು ಸಲ್ಲಿಸಬೇಕಾ, ಸೊ ಯಾರು ಇದನ್ನ ಸಲ್ಲಿಸಬೇಕು ಅನ್ನೋದನ್ನ ನಾನು ಕ್ಲಿಯರ್ ಕಟ್ ಆಗಿ ಇದನ್ನ ಯಾವ ರೀತಿಯಾಗಿ ರೆಡಿ ಮಾಡಬೇಕು ಸೊ ಎಲ್ಲನೂ ಕೂಡ ನಾನು ಪಿನ್ ಟು ಪಿನ್ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೇನೆ ಬೆಳ್ಳಿ ಬೆಲೆ ಇಳಿದಿದೆ ಅಂತ ಸಾಕಷ್ಟು ಈಗಾಗಲೇ ನ್ಯೂಸ್ನಲ್ಲಿ ಬರ್ತಾ ಇರುವಂಥದ್ದು. ಸೊ ಅದರ ಬೆಲೆ ಇಳಿದಿದೆಯಾ ನಿಜವಾಗ್ಲು? ಸೊ ಸಾಕಷ್ಟು ಫಲಾನುಭವಿಗಳು ಇದನ್ನ ತಗೊಳ್ಳಿಕ್ಕೆ ಬಯಸ್ತಾ ಇರ್ತಾರೆ. ಸೊ ಇದರ ಬೆಲೆ ಇಳಿದಿದೆಯಾ ಇಲ್ವಾ ಅನ್ನೋದನ್ನ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಐದರಿಂದ ಆರು ನಿಮಿಷ ವಿಡಿಯೋ ಆಗಿರುತ್ತೆ. ಸೊ ಒಂದು ಐದು ನಿಮಿಷ ನಂಗೆ ಟೈಮ್ ಕೊಟ್ಬಿಡಿ, ಅದರೊಳಗೆ ಎಲ್ಲನೂ ಕೂಡ ನಿಮಗೆ ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇದರಿಂದ ಗೃಹಲಕ್ಷ್ಮಿ ಯೋಜನೆಗೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗೋದಿದೆ ವಿಡಿಯೋ. ಸೊ ವಾಚ್ ಮಾಡಿ ಕಂಪ್ಲೀಟ್ ಆಗಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ಮೊದಲು ಈ ಒಂದು ಪತ್ರದ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಆ ಒಂದು ಬೆಳ್ಳಿ ಬಗ್ಗೆ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈ ಒಂದು ದೃಢೀಕರಣ ಪತ್ರ ಅಂತ ಇದರ ಹೆಸರು ಏನು, ದೃಢೀಕರಣ ಪತ್ರ ಅಂತ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಲ್ಲಿ ಕೂಡ ಕನ್ಫ್ಯೂಸ್ ಆಗಿದ್ದಾರೆ ಜನರು. ಇಲ್ಲಿ ಸಾಕಷ್ಟು ಯೂಟ್ಯೂಬರ್ಸ್ಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆದ್ರೆ ಜನರಿಗೆ ಯುದ್ಧ ಈ ಒಂದು ಪತ್ರವನ್ನ ಯಾವ ರೀತಿಯಾಗಿ ರೆಡಿ ಮಾಡಬೇಕು ಮತ್ತೆ ಎಲ್ಲರೂ ಕೂಡ ಸಲ್ಲಿಸಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ನಿಮ್ಗೆ ಬಂದಿಲ್ಲ ಅಂದ್ರೆ ಎಲ್ಲರೂ ಸಲ್ಲಿಸಲೇಬೇಕಲ್ವಾ ಅಂತ ಅನ್ಕೋತಾ ಇದ್ದೀರಾ. ಸೊ ಅದನ್ನ ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ತೀನಿ ನೋಡಿ. ಇದನ್ನ ಮೊದಲು ಇದರ ಹೆಸರು ದೃಢೀಕರಣ ಪತ್ರ. ಈ ಒಂದು ದೃಢೀಕರಣ ಪತ್ರವನ್ನ ನೀವೇ ಸ್ವತಃ ರೆಡಿ ಮಾಡ್ಬೇಕಾಗತ್ತೆ. ನೀವೇ ಒಂದು ಟೈಪ್ ಮಾಡ್ಕೊಳ್ಳಿ, ಆ ಒಂದು ಪಿ ಸಿ ಇದ್ರೆ ಟೈಪ್ ಮಾಡ್ಕೊಳ್ಳಿ, ಅಥವಾ ಪ್ರಿಂಟ್ ಪ್ರಿಂಟರ್ ಇದ್ರೆ, ಅಥವಾ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇನ್ ಮಾಡಿ ಆ ಒಂದು ನೀವು ಯಾವುದೇ ರೀತಿಯಾದಂತಹ ಈ ಒಂದು ಪತ್ರವನ್ನ ಟ್ಯಾಕ್ಸ್ ಪೇಯರ್ ಮಾಡಲ್ದವರು ಸಲ್ಲಿಸಬೇಕು. ಅಂದ್ರೆ ಮಾಡಲ್ದವ್ರು ಅಂದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಚೆಕ್ ಮಾಡಿದಾಗ ಅಲ್ಲಿ ಏನಾದ್ರೂ ನಿಮ್ದು ಆದಾಯ ತೆರಿಗೆ ಕಟ್ಟುವವರು ಅಂತ ತೋರಿಸ್ತಾ ಇದ್ರೆ ಅವರು ಮಾತ್ರ ಇದನ್ನ ಸಲ್ಲಿಸಬೇಕು. ಅವರು ಮಾತ್ರ ಅಂದ್ರೆ ನೀವು ನೀವು ಆದಾಯ ತೆರಿಗೆಯನ್ನ ಕಟ್ತಾ ಇದ್ದೀರಾ ಆ ಅಂದ್ರೆ ನಿಮ್ಗೆ ತೋರಿಸ್ತಾ ಇದೆ ಅಂಥವ್ರಿಗಂತೂ ಡೆಫಿನೆಟ್ಲಿ ಗೃಹಲಕ್ಷ್ಮಿ ಯೋಜನೆ ಬರಲ್ಲ. ನೀವು ಆದಾಯ ತೆರಿಗೆ ಕಟ್ತಾ ಇಲ್ಲ, ಟೆಕ್ನಿಕಲ್ ಇಶ್ಯೂ ಅಥವಾ ಸರ್ವಿಸ್ ಇಶ್ಯೂ, ತಾಂತ್ರಿಕ ದೋಷದಿಂದ ನಿಮ್ದು ಏನಾದ್ರೂ ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ ಆ ಒಂದು ಆದಾಯ ತೆರಿಗೆ ಕಟ್ಟುವವರು ಅಂತ ಏನಾದ್ರೂ ತೋರಿಸ್ತಾ ಇದ್ರೆ, ನೀವು ಕಟ್ತಾ ಇರಲ್ಲ ಆದಾಯ ತೆರಿಗೆ, ಆದ್ರೂ ಸಹಿತ ನಿಮ್ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ನಲ್ಲಿ ಆದಾಯ ತೆರಿಗೆ ಕಟ್ಟುವವರು ಅಂತ ಏನಾದ್ರೂ ಬರ್ತಾ ಇದ್ರೆ ಟೆಕ್ನಿಕಲ್ ಇಶ್ಯೂದಿಂದ, ತಾಂತ್ರಿಕ ದೋಷದಿಂದ, ಸೊ ನೀವು ಡೆಫಿನೆಟ್ ಆಗಿ ಈ ಒಂದು ಪತ್ರವನ್ನ ಸಲ್ಲಿಸಬೇಕಾಗತ್ತೆ. ಮೊದಲು ನೀವೇನ್ ಮಾಡ್ಬೇಕು, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಆ ಒಂದು ಚೆಕ್ ಮಾಡಿದ ತಕ್ಷಣ ಆ ರೀತಿ ಏನಾದ್ರೂ ಬರ್ತಾ ಇದ್ರೆ, ನೀವು ಕಟ್ತಾ ಇರ್ಲಿಲ್ಲ ಅಂದ್ರೂ ಸಹಿತ, ಸೊ ಅಂಥವರು ಮಾತ್ರ ಈ ಒಂದು ದೃಢೀಕರಣ ಪತ್ರವನ್ನ ಸಲ್ಲಿಸಬೇಕಾಗತ್ತೆ. ಸೊ ಈ ಒಂದು ದೃಢೀಕರಣ ಪತ್ರವನ್ನ ನೀವು ಆನ್ಲೈನ್ ಸೆಂಟರ್ಗಳಲ್ಲಿ ನೀವೇ ಖುದ್ದಾಗಿ ಹೇಳಿ ಅವರಿಗೆ ಈ ರೀತಿ ನಿಮಗೆ ಬೇಕಾಗಿದೆ, ಸೊ ಈ ರೀತಿ ನೀವು ಟೈಪ್ ಮಾಡಿ ಅಂತ ಹೇಳಿ ನಿಮ್ಗೆ ಆದಾಯ ತೆರಿಗೆ ನಾವು ಕಟ್ಟಲ್ಲ, ಆದ್ರೂ ಸಹಿತ ಈ ರೀತಿ ಒಂದು ತಾಂತ್ರಿಕ ದೋಷದಿಂದ ಬರ್ತಾ ಇರುವಂತದ್ದು, ಸೊ ಇನ್ನೊಂದ್ಸರಿ ನಮ್ಮ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡಿ ಅಂತ ಒಂದೊಂದು ಟೈಪ್ ಮಾಡ್ಕೊಂಡು ಯಾರು ಮುಖ್ಯಸ್ಥ ಇರ್ತಾರೋ ಒಂದೊಂದು ಸಿಗ್ನೇಚರ್ ಮಾಡ್ಕೊಂಡು ಆ ಒಂದು ಪತ್ರವನ್ನ ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಲ್ಲಿಸಬೇಕಾಗತ್ತೆ. ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ಸೊ ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದ್ರೂ ಸಮಸ್ಯೆ ಇದ್ದೇ ಇರತ್ತೆ. ಉದಾಹರಣೆಗೆ ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆಗಳಿರ್ತವೆ, ಗಂಡ ಹೆಂಡತಿಯ ಜಗಳಗಳಿರ್ತವೆ, ಅತ್ತೆ ಸೊಸೆಯ ಜಗಳಗಳಿರ್ತವೆ, ಮಹಿಳೆಯರ ಗುಪ್ತ ಸಮಸ್ಯೆಗಳಿರ್ತವೆ, ಸಂತಾನದ ಸಮಸ್ಯೆ ಇರುತ್ತೆ, ಮತ್ತೆ ಶತ್ರುವಿನ ನಾಶ, ಸಾಕಷ್ಟು ಹಲವಾರು ಇನ್ನೂ ಹೆಚ್ಚಿನ ಸಮಸ್ಯೆಗಳಿರ್ತವೆ. ಸೊ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ಸಿಗತ್ತೆ. ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ಜ್ಯೋತಿಷ್ಯರು ಇರ್ತಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಸೊ ಬೇಗನೆ ಆದಷ್ಟು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ವಿಶೇಷವಾದಂತಹ ಪರಿಹಾರವನ್ನ ಕಂಡುಕೊಳ್ಳಿ. ಸೊ ಸಲ್ಲಿಸಿದ ತಕ್ಷಣ ಅವರು ರಿವೆರಿಫಿಕೇಶನ್ ಮಾಡಿಸ್ಕೋತಾರೆ. ರಿವೆರಿಫಿಕೇಶನ್ ಮಾಡ್ಕೊಂಡ ತಕ್ಷಣ ನಿಮ್ದು ಏನಾದರೂ ಇರಲಿಲ್ಲ ಅಂದರೆ ಒಂದು ಏನಿದೆಲ್ಲ ಗೃಹಲಕ್ಷ್ಮಿ ಯೋಜನೆ ನಿಮಗೆ ಕಂಪ್ಲೀಟ್ ಆಗಿ ಬರುತ್ತೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಹತ್ತು ಕಂತುಗಳು ಯಾರಿಗೆ ಬಂದಿದ್ದಾವೆ ನೋಡಿ, ಸೊ ಅವ್ರು ಸಲ್ಲಿಸುವಂತಹ ಅಗತ್ಯವಿಲ್ಲ. ಯಾಕಂದ್ರೆ ನಿಮ್ಮದು ಆದಾಯ ತೆರಿಗೆ ಅದು ಇದು ಇರಲ್ಲ. ಅದೇನಾದರೂ ಒಂಬತ್ತು ಕಂತುಗಳು, ಎಂಟು ಕಂತು ಅಥವಾ ಏಳು ಕಂತು ಸ್ಟಾಪ್ ಆಗಿಬಿಟ್ಟಿರುತ್ತೆ. ಸೊ ಅಂಥವರು ಮೊದಲು ಚೆಕ್ ಮಾಡ್ಕೊಳ್ಳಿ ಸ್ಟೇಟಸನ್ನು. ಅಲ್ಲಿ ಕೂಡ ಏನಾದರೂ ತಾಂತ್ರಿಕ ದೋಷದಿಂದ ನಿಮ್ಮದು ಆದಾಯ ತೆರಿಗೆ ಕಟ್ಟುವವರು ಅಂತ ಬರ್ತಾ ಇದ್ರೆ ಸೊ ನೀವು ಡೆಫಿನೆಟ್ ಆಗಿ ನಿಮ್ಮದು ಇನ್ನು ಮುಂದೆ ಬರಲ್ಲ. ಬರ್ಬೇಕಂದ್ರೆ ನೀವು ಈ ಒಂದು ಪತ್ರವನ್ನ ಸಲ್ಲಿಸಲೇಬೇಕು. ಈ ನಾನು ಹೇಳ್ತಾ ಇರುವಂತಹ ಕೆಲಸವನ್ನ ಮಾಡಿ ನಿಮಗೆ ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಹೋಗುತ್ತೆ ಮುಂಬರುವ ದಿನಗಳಲ್ಲಿ. ಸೊ ಆ ಗೃಹಲಕ್ಷ್ಮಿ ಯೋಜನೆ ಬಂದ್ ಮಾಡಲ್ಲ ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥದ್ದು. ಸೊ ನೀವು ನಂಬ್ತಿರೋ ಬಿಡ್ತಿರೋ ನಿಮಗೆ ಗೊತ್ತಿರೋದು. ಸೊ ಯಾಕಂದ್ರೆ ಹಿಂದಿನ ವಿಡಿಯೋಗಳಲ್ಲಿ ನಾನಂತೂ ತೋರಿಸ್ಬಿಟ್ಟಿದ್ದೀನಿ ನಿಮಗೆ ಕ್ಲಿಯರ್ ಆಗಿ ಅವರೇ ಹೇಳಿರುವಂತಹ ಮಾಹಿತಿನ ಇಟ್ಬಿಟ್ಟಿನಿ. ಮತ್ತೆ ಇಲ್ಲಿ ಫೇಕ್ ನ್ಯೂಸ್ ಅನ್ಕೊಂಡ್ರೆ ನಾನೇ ಏನು ಮಾಡ್ಲಿಕ್ಕೆ ಬರಲ್ಲ. ಸೊ ಲೈವ್ ಪ್ರೂಫ್ ಆಗಿ ತೋರಿಸಿದ್ರು ಸಹಿತ ನಿಮ್ಗೆ ಫೇಕ್ ನ್ಯೂಸ್ ಅನ್ಕೊಂಡ್ರೆ ಸೊ ನನ್ನ ಕಡೆಯಿಂದ ಏನು ಹೇಳಿಕ್ಕಾಗಲ್ಲ. ಏನು ಬರುತ್ತೆ ಮಾಹಿತಿ ಅದನ್ನೇ ಹೇಳ್ತೀವಿ. ಇಲ್ಲಾಂದ್ರೆ ನಮಗೆ ಈ ಥರ ಪೇಸ್ ಟು ಪೇಸ್ ಬಂದು ನಿಮ್ಮ ಮುಂದೆ ಮಾತಾಡಲಿಕ್ಕೆ ಆಗ್ತಿರ್ಲಿಲ್ಲ. ನಾವೇನಾದರೂ ಇಮೇಜ್ ಇಟ್ಕೊಂಡು ಏನು ಬೇಕಾದರೂ ಕೂಡ ಅವ್ನು ಸತ್ತ ಇವನ್ ಸತ್ತ ಈ ರೀತಿ ಆಯಿತು, ಗೃಹಲಕ್ಷ್ಮಿ ಯೋಜನೆ ಬರಲ್ಲ, ಗೃಹಲಕ್ಷ್ಮಿ ಯೋಜನೆ ಬರುತ್ತೆ, ಈ ರೀತಿ ಏನು ಬೇಕಾದರೂ ಕೂಡ ಹೇಳ್ಬೋದಾಗಿತ್ತು. ಈ ಥರ ಪೇಸ್ ಟು ಪೇಸ್ ಬಂದು ಹೇಳಲಿಕ್ಕೆ ಆಗ್ತಿರಲಿಲ್ಲ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಕೂಡ ಈಗ ನಾಲ್ಕು ಹಂತಗಳಲ್ಲಿ ಬರ್ತಾ ಇರುವಂಥದ್ದು. ಸೊ ಅದನ್ನು ಸಾಕು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಬೇಕಾದರೆ ಹಿಂದಿನ ವಿಡಿಯೋ ನೋಡ್ಕೋಬೋದು, ಓಕೆನಾ. ಸೊ ಈಗ ಈ ಒಂದು ಮಾಹಿತಿ ನಿಮಗೆ ದೃಢೀಕರಣ ಪತ್ರದ ಬಗ್ಗೆ ತಿಳಿತಂತ ಅನ್ಕೋತೇನೆ. ಸೊ ಇದನ್ನು ರೆಡಿ ಮಾಡಿಕೊಂಡು ನೀವೇ ಖುದ್ದಾಗಿ ಆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಸಲ್ಲಿಸಬೇಕು. ಯಾರು ಸಲ್ಲಿಸಬೇಕು ಅನ್ನೋದನ್ನ ಹೇಳಿದ್ದೀನಿ. ಯಾರಂದ್ರೆ ಈ ಒಂದು ಆದಾಯ ತೆರಿಗೆ ಕಟ್ಟುವವರು ಅಂತ ಏನಾದರೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ನಲ್ಲಿ ಬರ್ತಾ ಇದ್ರೆ ನೀವು ಕಟ್ತಾ ಇರಲಿಲ್ಲ ಅಂದ್ರೆ ಸಹಿತ ಸೊ ಅಂಥವ್ರು ಮಾತ್ರ ಸಲ್ಲಿಸಬೇಕು, ಉಳಿದವರು ಯಾರು ಕೂಡ ಸಲ್ಲಿಸಬೇಡಿ. ಮತ್ತೆ ಹತ್ತು ಕಂತುಗಳು ಯಾರಿಗೆ ಬಂದಿದೆ ಅವರಂತೂ ಸಲ್ಲಿಸಲಿಕ್ಕೆ ಹೋಗಬೇಡಿ. ಸೊ ನೀವು ಡೆಫಿನೆಟ್ಲಿ ಅಮೌಂಟ್ ಬಂದೇ ಬರುತ್ತೆ. ಈಗಾಗಲೇ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು. ಸೊ ನೀವು ನಂಬ್ತಿರೋ ಬಿಡ್ತಿರೋ ನಿಮ್ಗೆ ಬಿಟ್ಟಿದ್ದು. ಸೊ ಬರ್ತಾ ಇರುವಂಥದ್ದು ವೇಟ್ ಮಾಡಿ, ಈ ಜುಲೈವರೆಗೂ ಕೂಡ ಅಮೌಂಟ್ ಬಂದೇ ಬರುತ್ತೆ. ಸೊ ನೆಕ್ಸ್ಟ್ ಇದಾದ್ಮೇಲೆ ಈಗ ಬೆಳ್ಳಿ ಬೆಲೆ ಕೂಡ ಏರಿಕೆ ಇಳಿಕೆ ಆಗಿದೆ ಅಂತ ಸಾಕಷ್ಟು ಈಗಾಗಲೇ ನ್ಯೂಸ್ ಚಾನೆಲ್ಗಳಲ್ಲಿ ಸಾಕಷ್ಟು ಫಲಾನುಭವಿಗಳಿಗೆ ಈಗ ಕ್ವಶನು ಅವ್ರಿಗೆ ಬರ್ತಾ ಇರೋ ಉಂಟಾಗ್ತಾ ಇರುವಂಥದ್ದು. ಸೊ ಹಾಗಾದ್ರೆ ಒಂದು ಬೆಳ್ಳಿ ಬೆಲೆ ಇಳಿಕೆ ಆಗ್ತಾ ಇದೆಯಾ? ಸೊ ಈ ಒಂದು ಬೆಳ್ಳಿ ಬೆಲೆ ಇಳಿಕೆ ಆಗಿಲ್ಲ ವೀಕ್ಷಕರೇ. ಇದರಲ್ಲಿರುವಂತಹ ಜಿ ಎಸ್ ಟಿ ಟ್ಯಾಕ್ಸ್ ಏನಿದೆ ನೋಡಿ, ಆದಾಯ ತೆರಿಗೆ ಕಡಿಮೆ ಮಾಡಿರುವಂಥದ್ದು.
ನೀವೇನು ಈ ಒಂದು ಬೆಳ್ಳಿಯನ್ನ ತಗೊಳ್ಳಿಕ್ಕೆ ಹೋಗ್ತೀರಾ, ಸೊ ಅಲ್ಲಿ ಟ್ಯಾಕ್ಸ್ ಪೇ ಮಾಡಬೇಕಾಗತ್ತೆ ನೀವು ತಗೊಳ್ಳುವಾಗ. ಆ ಒಂದು ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿರುವಂಥದ್ದು ಬಜೆಟ್ನಲ್ಲಿ. ಸೊ ಒಂದು ಬಜೆಟ್ನಲ್ಲಿ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿರೋ ತಕ್ಷಣ ಆಟೋಮೆಟಿಕ್ ಆಗಿ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಈ ಒಂದು ಬೆಳ್ಳಿ ಬೆಲೆ ಇಳಿಕೆ ಆಗಿರುವಂಥದ್ದು. ಬೆಳ್ಳಿ ಬೆಲೆ ಇಳಿಕೆ ಆಗಿಲ್ಲ, ಅದರ ಒಂದು G S T tax pay ಇಳಿಕೆ ಆದ ತಕ್ಷಣ ನಿಮ್ಗೆ ಅನಿಸ್ಬಿಡತ್ತೆ ಈ ಒಂದು ಬೆಳ್ಳಿ ಬೆಲೆನೇ ಇಳಿಕೆ ಆಗಿದೆ ಅಂತ. ಸೊ ನೀವು ಬೆಳ್ಳಿ ತಗೊಳ್ಳಿಕ್ಕೆ ಹೋಗಿದ್ರೆ ಟ್ಯಾಕ್ಸ್ ಅಷ್ಟೇ ಕಡಿಮೆ ಆಗಿರುತ್ತೆ, ಬೆಳ್ಳಿ ಬೆಲೆ ಇಳಿಕೆ ಆಗಿರಲ್ಲ, ಬೆಳ್ಳಿ ಬೆಲೆ ಎಷ್ಟಿದೆ ಅಷ್ಟೇ ಇದೆ. ಸೊ ಈಗ ನಿಮ್ಗೂ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಗ್ತಾ ಅಂತ ಅನ್ಕೋತೀನಿ. ಸೊ ಇದಿಷ್ಟು ಮಾಹಿತಿ ಇತ್ತು ವೀಕ್ಷಕರೇ. ಸೊ ಇಂಪಾರ್ಟೆಂಟ್ ಮಾಹಿತಿ ದೃಢೀಕರಣ ಬಗ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಇತ್ತು, ತಿಳಿಸ್ಕೊಟ್ಟಿದ್ದೀನಿ, ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಸೊ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ನಲ್ಲಿ ಅರ್ಥ ಆಗಿದೆ ಅಂತ ಹೇಳಿ. ಸೊ ಇದನ್ನು ಸಲ್ಲಿಸ್ತೀವಿ ಅಂತ ಹೇಳಿ, ಯಾರು ಸಲ್ಲಿಸುವಂತಹ ಅವಶ್ಯಕತೆ ಇದೆ ಮತ್ತು ಯಾರು ಸಲ್ಲಿಸಲೇಬೇಕು ನೋಡ್ಕೊಳ್ಳಿ. ಒಂದ್ಸಾರಿ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಅದು ಕೂಡ ಚೆಕ್ ಮಾಡ್ಲಿಕ್ಕೆ ಬರ್ತಿಲ್ಲ ಅಂದರೆ ಸೊ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಅಥವಾ Instagram ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಮಾಡುವಂತ ಚೆಕ್ ಮಾಡುವಂತಹ ಒಂದು ವಿಡಿಯೋ ನಮಗೆ ತಿಳಿಸಿ ಅಂತ, ಹೇಗೆ ಚೆಕ್ ಮಾಡೋದು ಅಂತ ತಿಳಿಸಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದಿಷ್ಟು ಮಾಹಿತಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.